ವರ್ಷಕ್ಕೊಮ್ಮೆ ಬರುವ ಗಣೇಶೋತ್ಸವ ಅಂದ್ರೆ ಯುವಕರಿಗೆ ಅದೊಂದು ಭಾವನಾತ್ಮಕ ಸನ್ನಿವೇಶ. ಹಬ್ಬದ ದಿನ ಮನೆ ಬಿಡೋ ಯುವಕರು ಗಣಪತಿ ಜೊತೆಯಲ್ಲೇ ಉಳಿದು ಬಿಡ್ತಾರೆ. ಹೊಳೆನರಸೀಪುರ ತಾಲೂಕಿನ ವಡ್ಡರಹಳ್ಳಿ ಗ್ರಾಮದಲ್ಲಿ ಸ್ನೇಹಜೀವಿ ಯುವಕರ ಬಳಗ ಸುಂದರ ವಿನಾಯಕ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದು ಅದ್ದೂರಿಯಾಗಿ ಗಣೇಶೋತ್ಸವ ಆಚರಣೆ ಮಾಡ್ತಿದ್ದಾರೆ. 5 ದಿನಗಳ ಕಾಲ ಯುವಕರು ಗ್ರಾಮಸ್ಥರು ಸೇರಿ ಲಂಬೋದರನನ್ನ ಶ್ರದ್ಧಾ ಭಕ್ತಿಯಿಂದ ಪೂಜಿಸಿದ್ದು, 5 ದಿನಗಳು ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಲಿದೆ.
5ನೇ ವರ್ಷದ ಕಾರ್ಯಕ್ರಮ ಈ ಸ್ನೇಹಜೀವಿ ಗೆಳೆಯರ ಬಳಗ ವಿನಾಯಕ. ಇದರಿಂದ ವಡ್ರಳ್ಳಿ ಗ್ರಾಮಸ್ಥರು ಮತ್ತೆ ಯುವಕರು ಎಲ್ಲ ಒಟ್ಟುಗೂಡಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ವರ್ಷ ವರ್ಷ ಭಾರಿ ಚೆನ್ನಾಗಿ ಬರ್ತಾ ಇದೆ. ಈ ವರ್ಷ ಇನ್ನೂ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಸೇರ್ಕೊಂಡು ಊರಿನ ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಈ ಸತಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. 5 ದಿವಸ ಇಡ್ತೀವಿ. ಇವತ್ತು ಆರ್ಕೆಸ್ಟ್ರಾ ಮತ್ತೆ ರಸಮಂಜರಿ ಕಾರ್ಯಕ್ರಮ ಎಲ್ಲ ಇದೆ. ಮತ್ತೆ 30ನೇ ತಾರೀಕು ವಿಸರ್ಜನೆ ದಿವಸ ಬೆಳ್ಳಿ ರಥೋತ್ಸವ, ಮತ್ತೆ 30ನೇ ತಾರೀಕು ಆಮೇಲೆ ಅನ್ನ ಸಂತರ್ಪಣೆ ಇದೆ. ನಮ್ದು 5 ಜನ ಸಂಘದಲ್ಲಿ ಇದ್ದೀವಿ ಮತ್ತು ಊರಿನ ಗ್ರಾಮಸ್ಥರೆಲ್ಲ ಒಟ್ಟುಗೂಡಿ ಮಾಡ್ತಾ ಇರೋದು ಇದು.